ಪ್ರಧಾನಿ modi ಪರ r ashok ಭರ್ಜರಿ ಬ್ಯಾಟಿಂಗ್.
ಮಾಡ್ತಾರೆ, ಕ್ರೆಡಿಟ್ ತಗೊಳಕ್ ಯಾರು ಬೇಕಾದ್ರೂ ಮಾಡ್ತಾರೆ.
ಸಿದ್ದು ಮೇಲೆ ಗೂಬೆ ಕೂರಿಸಲು ಹೋಗಿ ಎಡವಟ್ಟು.
ಇಲ್ಲಿ ಮುಖ್ಯಮಂತ್ರಿದೊಂದ್ ನಡೆ, ಮಂತ್ರಿದೊಂದ್ ನಡೆ ಆದ್ರೆ ನಾವ್ ಯಾವ ಕಡೆ ನಡೆಯೋದು?
ಯುದ್ಧ ನಿಲ್ಲಿಸಿದ್ದು ಮೋದಿನಾ ಇಲ್ಲ ಸೈನ್ಯನಾ?
ಯುದ್ಧ ವಿರಾಮನೋ ತೀರ್ಮಾನ ತೆಗೆದುಕೊಳ್ಬೇಕಾದ್ರೂ ಸೈನಿಕರ ಅಭಿಪ್ರಾಯದ ಮೇಲೆನೆ ತೆಗೆದುಕೊಂಡಿರೋದು.
ಇವತ್ತು ವಿಪಕ್ಷ ನಾಯಕ r ashok ಅವರು ಪ್ರಧಾನಿ modi ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಈ ವೇಳೆ ಸಿಎಂ siddaramaiah ತೆಗಳಲು ಹೋಗಿ ಕೇಂದ್ರ ಸರ್ಕಾರದ ಲೂಪ್ ಹೋಲ್ಸ್ ಅನ್ನ ಮುಚ್ಚಿಡೋ ಯತ್ನಕ್ಕೆ ಕೈ ಹಾಕಿದ್ದಾರೆ. ಹಾಗಾದ್ರೆ ವಿಪಕ್ಷ ನಾಯಕ r ashok ಅವರು ಹೇಳಿದ್ದೇನೋ? ಯುದ್ಧ ನಿಲ್ಲಿಸಿದ್ದು modi ನೇತೃತ್ವದ ಕೇಂದ್ರ ಸರ್ಕಾರವಾ ಇಲ್ಲ ಸೈನ್ಯವಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಹಲ್ಗಾಮ್ನಲ್ಲಿ ಪಾಕ್ ಉಗ್ರರು ಅಮಾಯಕ ಪ್ರವಾಸಿಗರ ಮೇಲೆ ದಾಳಿ ಮಾಡಿದಾಗ ಅದನ್ನ ತಡೆಯಬೇಕಾದದ್ದು ಯಾರೋ? ಕೇಂದ್ರ ಸರ್ಕಾರದ ಅಧೀನದಲ್ಲಿರೋ ಇಂಟೆಲಿಜೆನ್ಸ್ ಅಲ್ವಾ? ಹೋಗ್ಲಿ, ಅಲ್ಲಿ ಉಗ್ರರ ದಾಳಿ ನಡೆದ ಮೇಲೆ ಉಗ್ರರು ಅಲ್ಲಿಂದ ಎಲ್ಲಿಗೆ ಎಸ್ಕೇಪ್ ಆದ್ರು ಅನ್ನೋದನ್ನ ಪತ್ತೆ ಹಚ್ಚಬೇಕಾಗಿರೋದು ಕೇಂದ್ರ ಸರ್ಕಾರ ಅಲ್ವಾ? ಆದ್ರೆ ಇದೆಲ್ಲದರಲ್ಲೂ ಭದ್ರತಾ ವೈಫಲ್ಯ ಎದ್ದು ಕಾಣ್ತಿದೆ. ಭದ್ರತಾ ವೈಫಲ್ಯ ಆಗಿದೆ ಅಂತೇಳಿ ಖುದ್ದು ಕೇಂದ್ರ ಸರ್ಕಾರವೇ ಒಪ್ಕೊಂಡಿದೆ. ಆದ್ರೆ ರಾಜ್ಯ bjp ನಾಯಕರು ಮಾತ್ರ ಅದನ್ನ ಸುತಾರಾಮ್ ಒಪ್ಕೊಂತಿಲ್ಲ. ಇದೆಲ್ಲದರ ಮಧ್ಯೆ siddaramaiah ಆರಂಭದಲ್ಲಿ ಯುದ್ಧದ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇದ್ರೆ ಮಾತ್ರ ಯುದ್ಧ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಆಗ siddaramaiah ಪಾಕಿಸ್ತಾನದ ಮೇಲಿನ ಪ್ರೀತಿ ಅಂತೇಳಿ ವಾಗ್ದಾಳಿ ನಡೆಸಿದ್ದ r ashok ಅವರು ಈಗ modi ಸರ್ಕಾರ ಕದನ ವಿರಾಮ ಘೋಷಿಸಿದ್ದನ್ನ ಸಮರ್ಥಿಸಿಕೊಳ್ತಿದ್ದಾರೆ. ಜೊತೆಗೆ ನಿನ್ನೆ ಸಚಿವ ಕೃಷ್ಣ ಬೈರೇಗೌಡರು modi ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಿದ್ರು. ಟ್ರಂಪ್ ಮಾತನ್ನ ಕೇಳಿಸಿಕೊಂಡು modi ಯುದ್ಧ ನಿಲ್ಲಿಸುತ್ತಿದ್ದಾರೆ ಅಂತೇಳಿ ಆಕ್ರೋಶ ಹೊರಹಾಕಿದ್ರು. ಆದ್ರೀಗ modi ಸರ್ಕಾರದ ಪರ ಬ್ಯಾಟಿಂಗ್ ಮಾಡುತ್ತಿರೋ r ashok ಅವರು ಅದೇಗೆ ಸಮರ್ಥಿಸಿಕೊಳ್ತಿದ್ದಾರೆ ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ಕೃಷ್ಣ ಬೈರೇಗೌಡ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇದೇ ಮಾತನ್ನ ಇದ್ದೇ ಯಾಕೆ ನಿಲ್ಲಿಸ್ತೀರಿ ಅಂತ ಇದೇ ಮಾತನ್ನ siddaramaiah ನವ್ರಿಗೆ ಮೊದಲೇ ಹೇಳ್ಬಿಟ್ಟಿದ್ರೆ ಈ ಸಮಸ್ಯೆನೇ ಉದ್ಭವ ಆಗ್ತಾ ಇರಲಿಲ್ಲ, ಎಲ್ಲ ಸಾಲ್ವ್ ಆಗ್ತಾ ಇತ್ತು. ಸ್ಟಾರ್ಟಿಂಗ್ ಅಲ್ಲೇ siddaramaiah ನವರು ಯುದ್ಧ ಬೇಡ, ಯುದ್ಧ ಬೇಡ, ಶಾಂತಿ. ಆಮೇಲೆ ಟ್ವೀಟ್ ಮಾಡಿದ್ರಲ್ಲ, congress ಪಾರ್ಟಿ ಆಫೀಸಿಂದ ಒಂದು ಟ್ವೀಟ್ ಮಾಡಿದ್ರು, ಗಾಂಧಿ ಫೋಟೋ ಹಾಕ್ಬಿಟ್ಟು ಶಾಂತಿಯೇ ನಮ್ಮ ಧರ್ಮ ಅಂದ್ರು. ಈಗ ಇವ್ರು ಯಾವ ಯಾವ ಪಾರ್ಟಿಯಲ್ಲಿದ್ದಾರೆ? ಕೃಷ್ಣ ಬೈರೇಗೌಡರು ಯಾವ ಪಾರ್ಟಿ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಹಾಗಾದ್ರೆ ವಿಪಕ್ಷ ನಾಯಕ r ashok ಅವರು ಯಾವ ಪಾರ್ಟಿಯಲ್ಲಿದ್ದಾರೆ? siddaramaiah ಯುದ್ಧ ಬೇಡ ಅಂದಾಗ ಎಗರೆಗರಿ ಬಿದ್ದ r ashok ಅವರು ಈಗ modi ಸರ್ಕಾರ ಕದನ ವಿರಾಮ ಘೋಷಿಸುತ್ತಿದ್ದಂತೆ ಉಲ್ಟಾ ಹೊಡೆದಿದ್ದಕ್ಕೆ ಅದಕ್ಕೆ ಶಾಂತಿ ಮಂತ್ರವನ್ನ ಪಠಿಸುತ್ತಿದ್ದಾರೆ. ಇವರು BJPಯನ್ನ ಎಷ್ಟು ಚೆನ್ನಾಗಿ ಸಮರ್ಥಿಸಿಕೊಳ್ತಿದ್ದಾರೆ ನೋಡಿ. ಅಷ್ಟೇ ಅಲ್ಲ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಮಾತಿಗೆ ಬದ್ಧವಾಗಿ ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮ ಘೋಷಣೆ ಮಾಡಿದೆ ಅಂತೇಳಿ ಹೇಳಿಕೊಳ್ಳುತ್ತಿದ್ದಾರೆ. ಇದೇ ವೇಳೆ ಪ್ರಧಾನಿ modi ಅವರು ಭಾರತದ ಸಾರ್ವಭೌಮತ್ವವನ್ನ ಕೈಬಿಟ್ಟು ಅಮೆರಿಕ ಮಾತನ್ನ ಕೇಳಿದ್ದಕ್ಕೆ ಕಾಶ್ಮೀರ ವಿಷಯ ಭಾರತದ ಆಂತರಿಕ ವಿಷಯ ಅಲ್ವಾ? ಇಂಥ ಸಂದರ್ಭದಲ್ಲಿ modi ಯುದ್ಧ ಕೈಬಿಟ್ಟಿದ್ದೇಕೆ ಅಂತೇಳಿ congress ನಾಯಕರು ತರಾಟೆಗೆ ತಗೊಂತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ವಿಪಕ್ಷ ನಾಯಕ r ashok ಅವರು ಇದು modi ಸರ್ಕಾರದ ನಿರ್ಧಾರವಲ್ಲ, ಇದು ದೇಶದ ಸೈನ್ಯದ ನಿರ್ಧಾರ, ಸೈನ್ಯದ ಅಭಿಪ್ರಾಯದ ಮೇಲೆ modi ಸರ್ಕಾರ ಯುದ್ಧ ಕೈಬಿಟ್ಟಿದೆ ಅಂತೇಳಿ ಅದೆಷ್ಟು ನಯವಾಗಿ ಅದೆಷ್ಟು ನಾಜೂಕಾಗಿ ಇದನ್ನ ಸೈನ್ಯದ ಮೇಲೆ ಹೊರಿಸುತ್ತಿದ್ದಾರೆ ಅನ್ನೋದನ್ನ ನೀವೇ ನೋಡಿ.
ಒಂದರ್ಥ ಮಾಡ್ಕೊಬೇಕು, ಇಲ್ಲಿ ಯಾರೋ ನಾವು ನಾಲ್ಕು ಜನ ಕೂತ್ಕೊಂಡು ಈ ಯುದ್ಧ ಮಾಡಬೇಕಾ ಯುದ್ಧ ಬೇಡ ಅನ್ನೋ ತೀರ್ಮಾನ ಅಲ್ಲ. ಸೈನಿಕರು ಮುಂದೆ ನಿಂತು ಹೋರಾಡೋರು ಸೈನಿಕರು. ಅಲ್ಲಿನ ಸಿಚುವೇಶನ್ ಗೊತ್ತಿರೋದು ರಿಯಲ್ ಆಗಿ ಸೈನಿಕರಿಗೆ ಗೊತ್ತಿರೋದು, ನಮ್ಮ ಅಧಿಕಾರಿಗಳಿಗೆ ಗೊತ್ತಿರೋದು, ಸೈನ್ಯದ ಅಧಿಕಾರಿಗಳಿಗೆ. ಅವರು ಕೂತು ತೀರ್ಮಾನ ಮಾಡಿರುವಂತದ್ದು. ಯಾಕಂದ್ರೆ ಅಲ್ಲೇ ಮಾತುಕತೆ ಆಗಿರೋದು, ಈಗೂ ಮಾತುಕತೆ ನಡೆಯುತ್ತಾ ಇರೋದು ಸೈನ್ಯ, ಎರಡು ಸೈನ್ಯದ ಮಧ್ಯೆನೆ ಕೂಡ. ಅವರ ಅಭಿಪ್ರಾಯ ತೆಗೆದುಕೊಂಡೇ ಕೇಂದ್ರ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿರೋದು ಏಕಾಏಕಿ. ಯಾಕಂದ್ರೆ ಮೋದಿಯವರು ಹೇಳಿದ್ದಾರೆ, ನಾನು ಪೂರ್ತಿ ಫ್ರೀಡಮ್ ಅನ್ನ ಸೈನ್ಯಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ಯುದ್ಧ ವಿರಾಮನೋ ತೀರ್ಮಾನ ತೆಗೆದುಕೊಳ್ಬೇಕಾದ್ರೂ ಸೈನಿಕರ ಅಭಿಪ್ರಾಯದ ಮೇಲೆನೆ ತೆಗೆದುಕೊಂಡಿರೋದು. ಅಷ್ಟನ್ನ ಅಷ್ಟು ಒಂದು ಕಾಮನ್ ಸೆನ್ಸ್ ಅನ್ನ ನಾವು ಇಟ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಹಾಗಾದ್ರೆ ಪಹಲ್ಗಾಮ್ ಉಗ್ರ ದಾಳಿಯಲ್ಲಿ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಆಗಿಲ್ವಾ? ಕದನ ವಿರಾಮ ಕೇಂದ್ರ ಸರ್ಕಾರದ ನಿರ್ಧಾರ ಆಗಿದ್ರು ಅದನ್ನ ಸೇನೆಯ ತಲೆಗೆ ಕಟ್ಟಲು ನೋಡೋದು ಎಷ್ಟು ಸರಿ? ಸೈನಿಕರ ಸಾಹಸ ಶೌರ್ಯಗಳ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಮುಂದಾಗಿರೋ bjp ನಾಯಕರು ಈಗ ಕದನ ವಿರಾಮದ ವಿಚಾರದಲ್ಲಿ ಮೋದಿಜಿಯ ವಿದೇಶಾಂಗ ನೀತಿಯ ವೈಫಲ್ಯವನ್ನ ಮಿಸ್ಟರ್ r ashok ಅವರು ನೈಸಾಗಿ ಸೇನೆಯ ತಲೆಗೆ ಕಟ್ಟುವ ಪ್ರಯತ್ನ ಮಾಡುತ್ತಿರೋದು ನಿಜಕ್ಕೂ ವಿಪರ್ಯಾಸ. ನಿನ್ನೆ ಮೊನ್ನೆ ತನಕ ಮೋದಿಜಿಯೇ ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದು, ಮೋದಿಜಿ ಇಲ್ಲದಿದ್ರೆ ಏನೂ ಆಗುತ್ತಿರ್ಲಿಲ್ಲ ಅಂತ ಪುಂಗುತ್ತಿದ್ದವರು ಈಗ ತಮ್ಮ ಬುಡಕ್ಕೆ ಬಂದಾಗ ಹೆಂಗೆ ಉಲ್ಟಾ ಹೊಡೆಯುತ್ತಿದ್ದಾರೆ ನೋಡಿ. bjp ಅವರಿಗೆ ದೇಶ ಸೈನ್ಯಕ್ಕಿಂತ ಮೋದಿಜಿಯ ಸ್ವಪ್ರತಿಷ್ಠೆಯೇ ದೊಡ್ಡದಾಯ್ತಾ? ಗಂಟೆಗೊಂದು ಗಳಿಗೆಗೊಂದು ರೀತಿ ವರ್ತಿಸೋ ರಾಜಕಾರಣಿಗಳ ಈ ನಡೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.